ಹೇಳಿ ಸರ್, ಏನು ಅವತ್ತಿನ ಸ್ವರೂಪ ಯಾವ ರೀತಿ ಇರ್ತದೆ?
ಸರ್, ಈ ಅವತ್ತು ನೊಂದಂಥವ್ರು ಇಲ್ಲ ಇಲ್ಲ, ಎಲ್ಲರದ್ದು ಬೆಂಬಲ ಇದೆ ಸರ್, ಎಲ್ಲರದ್ದು ಬೆಂಬಲ ಇದೆ ನೊಂದಂಥವ್ರಿಗೆ ಸರ್.
ಎಲ್ಲರೂ ಬೆಂಬಲ ಇದೆಯಾ ಅಥವಾ ಒಂದಷ್ಟು ಜನ? ಅಲ್ಲ, ಕೆಲವ್ರು ಹೇಳ್ತಾರೆ ನಮ್ಮ ಬೆಂಬಲ ಇಲ್ಲ ಅಂತ.
ಈಗ ಬಿಡಿ, ಅದು ಎಲ್ಲೋ ಹೇಳೋರು
ಇಲ್ಲ, ಯಾರು ಹೇಳಕ್ ಸಾಧ್ಯ ಇಲ್ಲ.
ಇದು ಒಂದು ವಿಷಯದಲ್ಲಿ ಯಾರ
ಹೇಳ್ತಾರೆ ಸರ್.
ಸಂಸಾರ ಸಮೇತ ಬರ್ತಾರೆ.
ಬೆಂಬಲನೂ ಇಲ್ಲ ಅಂತ ಹೇಳಿ ಬರೋದೇ ಇಲ್ಲ.
ಇದು ಸರ್, ಇದು ಯಾರು ಶ್ರೀಮಂತರಲ್ಲ ಸರ್, ಬಡವರು ಸರ್.
ಏನಿಲ್ಲ, ಸಣ್ಣ ವ್ಯಾಪಾರಿಗಳಂಗೆ ಹೇಳಲೇಬೇಡಿ, ಭಾಳಷ್ಟು ಕೆಲವೊಂದು ಜನ ಇರ್ತಾರೆ.
ಅಲ್ಲಲ್ಲ, ನೀವೇ ನೋಡಿ, 2021ರಲ್ಲಿ ಕೊರೋನಾ ಬಂದಿತ್ತು, ಪೋಸ್ಟ್ ನಂಗೆ ಅನ್ಸುತ್ತೆ ಅಧಿಕಾರಿ ಆಸ್ಪತ್ರೆಯಲ್ಲಿ ಇದ್ನೇನೋ, ಅವತ್ತು ಅವರು ನೋಟಿಸ್ ಕೊಡೋಕ್ಕಾಗಲಿಲ್ಲ. ಇವತ್ತು ಎಚ್ಚರ ಆಗ್ಬಿಟ್ಟದ ಅವನಿಗೆ, ಆರೋಗ್ಯವಾಗಿ ಗುಣ ಆಗಿ ಬಂದನೇನೋ ಈಗ ಮತ್ತೆ ಕೊಡೋಕ್ಕೆ ಆಯಿತಾ. ನೊಂದಂಥವ್ರಿಗೆ 2021ರಲ್ಲಿ ಕತ್ತೆ ಕಾಯ್ತಾ ಇದ್ರು ಅಧಿಕಾರಿಗಳು, ಸರ್ಕಾರ ಸಂಬಳ ಕೊಡ್ತಾ ಇರಲಿಲ್ವಾ? ಅವ್ರು ಹೋಗಲಿ, ಈ ಸರ್ಕಾರ ಸತ್ತೋಗಿತ್ತಾ? ಅವತ್ತಿನ ದಿವಸ ಸರ್ಕಾರ ಹೇಳ್ಬೋದಾಗಿತ್ತಲ್ಲ. ಇಲ್ಲಿಂದ ನಮ್ಮಲ್ಲಿ 28 ಜನ ಕೇಂದ್ರಕ್ಕೆ ಆಯ್ಕೆಯಾಗಿ ಹೋಗಿದ್ದಾರೆ ಸಂಸದರುಗಳು, ಅವರೇನು ನರ್ಸತ್ತಾರ? ಅವ್ರು ಈ ಊರಿನ, ಈ ನಾಡಿನ, ಈ ಜನಕ್ಕೆ ಅನ್ಯಾಯ ನಡೀತಾ ಇದೆ. ಬಡವರಿಗೆ ಬೀಡಿ ಅಂಗಡಿಯವ್ರು ಯಾರು, ತರಕಾರಿ ಅಂಗಡಿಯವ್ರು ಯಾರು, ನಂದಿನಿ ಬೋತವ್ರು ಯಾರು, ಈ ಹಾಲು ಮಾರೋರು, ಹೂ ಮಾರೋರು, ತಳ್ಳು.
ಅಲ್ಲ, ಎಸೆನ್ಷಿಯಲ್ ಕಮಾಡಿಟೀಸ್ ನೀವು ತೊಂದರೆನೇ ಕೊಡಂಗಿಲ್ಲ, ಬಂದ್ ಗಿಂದ್ ಮಾಡ್ಬೇಕನ್ನಂತ ಇದೆ ಅಲ್ಲ,
ಹಾಂ, ಇಲ್ಲ, ನಾವು ಇದು ಬಂದ್ ಮಾಡ್ತಾ ಇಲ್ಲ, ನಾವು 2
ಸ್ವಯಂ ಪ್ರೇರಿತ.
ಸ್ವಯಂ ಪ್ರೇರಿತವಾಗಿ ನಮ್ಮ ಅಂಗಡಿಗಳನ್ನ ಬಂದ್ ಮಾಡ್ಕೊ ಬರೋದು, ಬೇರೆ ಅಂಗಡಿನ ನಾವು ಬಂದ್ ಮಾಡಿಸ್ತಾ ಇಲ್ಲ.
ದಿವಸ. ಹೌದು ಹೌದು ಹೌದು, ನಮಗೆ ನಾವು ನಮ್ಮ ಅಂಗಡಿನ ನಾವು ಬಂದ್ ಮಾಡ್ತೀವಿ. ಮತ್ತು ನಮಗೆ ಅದು ನೊಂದಂಥವ್ರಿಗೆ ಯಾರಿಗೆ ನೋಟಿಸ್ ಬಂದಿದೆ ಅವರು ಬಂದ್ ಮಾಡ್ತಾರೆ, ಯಾವುದಕ್ಕೂ ಇದು ಮಾಡೋಕ್ಕೆ ಹೋಗಲ್ಲ. ಈಗ ಇವ್ರು ಹೇಳ್ತಾರೆ ಕೇಂದ್ರ ಅಂತಾರೆ, ಕೇಂದ್ರದವ್ರು ಹೇಳ್ತಾರೆ ರಾಜ್ಯ ಅಂತಾರೆ. ಈ ನಾಟಕ ಆಡೋದು ಬೇಡ ಸಿದ್ದರಾಮಯ್ಯವರೇ, DK Shivakumar ಅವರೇ. ಅಲ್ಲಿ ಮೋದಿಯವ್ರ ಮೇಲೆ ನೀವು ಗೂಬೆ ಕೂರ್ಸೋಕೆ ಹೋಗಬೇಡಿ. ನಿರ್ಮಲಾ ಸೀತಾರಾಮನ್ ಅವ್ರನ್ನ ಇಲ್ಲಿಂದನೇ ಆಯ್ಕೆ ಮಾಡಿ ಕಳ್ಸ್ಕೊಟ್ಟಿದ್ದೀವಿ. ಆ ಎಮ್ಮನ್ ಏನಕ್ಕೆ ಆಯ್ಕೆ ಮಾಡ್ದೇನ, ನಮ್ಮ ಊರನ್ನ ಸರ್ವನಾಶ ಮಾಡೋಕ್ಕೆ ಈ ರಾಜ್ಯಕ್ಕೆ ಬಂದಾಗೆ ಕಾಣ್ತಾ ಇದೆ. ಆ ಎಮ್ಮ ಈಗಲಾರು ಎಚ್ಚೆತ್ತು ನೊಂದಂಥವರಿಗೆ ಸರಿಪಡಿಸ್ಕೊಡ್ಲಿ, ಯಾರು ಕೊಟ್ಟೋದಿಲ್ಲ ಅಂತ ಹೇಳಲ್ಲ.
ಇದು ನಮ್ಮ ರಾಜ್ಯ ಕರ್ನಾಟಕಕ್ಕೆ ಮಾತ್ರ ಆಗ್ತಾ ಇರೋದು.
ಬಂದಿರೋದೇ ಈಗ ಕರ್ನಾಟಕಕ್ಕೆ ಮಾತ್ರ, ಕರ್ನಾಟಕ ಮಾತ್ರ
ಕರ್ನಾಟಕ ಹೈಯೆಸ್ಟ್ GST pay ಮಾಡೋ ರಾಜ್ಯ ನಮ್ಮದು.
ಹೈಯೆಸ್ಟ್ GST ಕೊಡೋರು, ಅದಕ್ಕೆ ನೀವು ಅನುಭವಿಸ್ರಿ ಅಂತ ಹೇಳ್ಕೊಂಡು ಇವ್ರಿಗೆ ಏನಾಗಿದೆ, ಈಗ ಬಸ್ ಫ್ರೀ ಕೊಟ್ಟರು ಆಯಿತಾ, ಕರೆಂಟ್ ಫ್ರೀ ಕೊಟ್ಟರು, ಮನೆಗೊಂದು 10 kg ಅಕ್ಕಿ ಕೊಟ್ಟರು, ಇದೆಲ್ಲ ಕೊಟ್ಟುಬಿಟ್ಟು ಕೊನೆಗೆ 2000 ರೂಪಾಯಿನೂ ಕೊಟ್ಟು ಕೊನೆಗೆ ಈಗ ಬಂದು ಏನು ಮಾಡ್ತಾಯಿದ್ದಾರೆ, ಈ ಬಡವ್ರ ಮೇಲೆ ಬ್ರಹ್ಮಾಸ್ತ್ರ ಮಾಡ್ತಾಯಿದ್ದಾರೆ.
ಬ್ರಹ್ಮಾಸ್ತ್ರ
ಯಾಕೆ ನಾಚಿಕೆ ಆಗಲ್ಲ ಈ ಸರ್ಕಾರಕ್ಕೆ? ನಾವು ಕೇಳ್ದ, ಬಸ್ ಫ್ರೀ ಕೊಡ್ರಿ, ಕರೆಂಟ್ ಫ್ರೀ ಕೊಡ್ರಿ, 10 kg ಅಕ್ಕಿ ಕೊಡ್ರಿ, ಅದು ಕೊಟ್ಟಿದ್ದ ತಪ್ಪಿಗೆ ಅಲ್ಲಿ ಲಾಸ್ ಆಗಿದೆ ಅಂತ ಬಂದು ಇಲ್ಲಿ ಹೊರೆ ಹಾಕ್ಬಿಟ್ಟು ಇಲ್ಲಿ ಹಂಗಲ್ಲಿ ಲೂಟಿ ಮಾಡಿ ಹಿಂಗೆ ಗೋರ್ಕೊಂಡನಂತ ಹೋದ್ರೆ ಇದಕ್ಕೆಲ್ಲ ಯಾರು ಬಗ್ಗಲ್ಲ ಸ್ವಾಮಿ. ನಾವೇನೋ ತಪ್ಪು ಮಾಡಿದರೆ, ನೀವು ತಪ್ಪು ಮಾಡಿದರೆ ನಿಮ್ಮಲ್ಲಿ ಇಷ್ಟು ಅನ್ಯಾಯ ನಡೆದಿದೆ ಅಂತ ನೇರವಾಗಿ ಹೇಳಿ ಅಧಿಕಾರಿ ವರ್ಗದವರು ಯಾರೂ ಮಾತಾಡ್ತಿಲ್ಲ. ಇಷ್ಟು ದಿವಸ ಎಲ್ಲೋಗಿದ್ರು ಸ್ವಾಮಿ ಅವರು? ಇಷ್ಟು ದಿವಸ ನಾನು ಕೇಳೋದಿಷ್ಟೇ, ಈ ಸೇಲ್ ಟ್ಯಾಕ್ಸ್ ಆಫೀಸರ್ಗಳು ಎಲ್ಲೋಗಿದ್ರು? ಅವ್ರಿಗೇನು ಮಾನ ಮರ್ಯಾದೆ ಇರಲಿಲ್ವಾ? ಅವಾಗಲೇ ಅವರು 2021ರಲ್ಲೇ ಅವರು ನಮಗೆ ನೋಟಿಸ್ ಕೊಟ್ಟು ನಿಮ್ಮದು ಇಷ್ಟು ಇದೆ ಅಂತ ಹೇಳಿದ. ಅವತ್ತು ಕೊರೋನಾ ಇತ್ತು, ಆ ಕೊರೋನಾ ಟೈಮ್ ಅದನ್ನು ಸೇರಿಸಿ ಇವತ್ತು ನೀವು ಟ್ಯಾಕ್ಸ್ ಕಟ್ಟಿ ಅಂತ ಹೊರೆ ತಂದಿರಲ್ಲ, ನಿಮ್ಮ ನಾಚಿಕೆ ಆಗಲ್ಲ ಅಧಿಕಾರಿ ವರ್ಗದವರಿಗೆ? ಹಾಂ, ಏನು ಕತ್ತೆ ಕಾಯ್ತಾ ಇದ್ರು ಅವರಿಗೆ? ಅರಿವು ಬೇಕ್ರಿ, ಅರಿವು ಬೇಕು. ಏನಾಗಿದೆ, ಅನ್ಯಾಯ ನಡೆದದ್ದು ಅನ್ಯಾಯ ನಡೆದಿದೆ ಅಂತ ಹೇಳಿ. ಅನ್ಯಾಯ ನಡೆದಿದ್ರ ಬಗ್ಗೆ ನಾವು ಹೇಳಲ್ಲ. ನಾವು ಕಟ್ಟಕ್ಕಿದ್ರೆ ಯಾರನ್ನ ಹತ್ರ ಕಟ್ಸ್ಬೇಕು, ನಾವು ಕಟ್ಟಿಸ್ತೀವಿ ಖಂಡಿತ.
ಅಷ್ಟು ಹೊರೆ ವ್ಯಾಪಾರ ಆಗಿ ಕೋಟಿಗಟ್ಟಲೆ ಸಂಪಾದನೆ ಬಂದಿದ್ರೆ ಖಂಡಿತವಾಗಿ ಸರ್ಕಾರಕ್ಕೆ ಮೋಸ ಮಾಡೋಕ್ಕೆ ಹೋಗಲ್ಲ. ಯಾವುದೋ ಸಣ್ಣ ಪುಟ್ಟ 6-6.5 ಸಾವಿರ ವ್ಯಾಪಾರ ಆಗ್ತದೆ ಆ ಬೇಕ್ರಿ. ನಾಳೆ ಆ ಬೇಕ್ರಿ ಯಾರಿಗಾದ್ರು ನಾವು ಸೇಲ್ ಮಾಡ್ತೀನಿ ಅಂತ ಕೊಟ್ಟರೆ 3 ಲಕ್ಷ ಅಥವಾ 5 ಲಕ್ಷಕ್ಕೂ ಸೇಲ್ ಆಗಲ್ಲ. ಅದಕ್ಕೆ ನನಗೆ 55 ಲಕ್ಷ ನನಗೆ ಟ್ಯಾಕ್ಸ್ ಕೊಟ್ಟರೆ ನಾನು ಏನು ಆಗ್ಬೇಕು ಹೇಳ್ರಿ? ಎರಡರಲ್ಲೇ ಒಂದು ಮಾಡ್ಕೋ.
ಬಟ್ ಅವಾಗ ಸ್ತಬ್ಧ ಮಾಡ್ತೀರಲ್ಲ ನೀವು?
ಖಂಡಿತ ಸರಿ ನೀವು ನೋಡ್ರಿ, ನಾನು ಖಂಡಿತವಾಗಿ 25ನೇ ತಾರೀಕು ವಿಶಾಲ ಕರ್ನಾಟಕದಿಂದ ಎಲ್ಲ ಭಾಗದಲ್ಲಿ ಇದ್ದಂಥ ಯಾರ್ಯಾರಿಗೆ ನೋಟಿಸ್ ಹೋಗಿದೆ ಅವರೆಲ್ಲ ಹಿಂಡ್ರು ಮಕ್ಕಳನ್ನ ಪ್ರತಿಯೊಬ್ಬರು ಕರ್ಕೊಂಡು ಫ್ರೀಡಮ್ ಪಾರ್ಕಿಗೆ ಬರ್ತಾರೆ.
ಖಂಡಿತ.
ಅವತ್ತಿನ ಹೋರಾಟಕ್ಕೆ ನಾವೆಲ್ಲರೂ ರೆಡಿಯಾಗಿ ನಿಂತಿದ್ದೀವಿ. ಯಾಕಂದರೆ ನಾವು ಹಿಂಜರಿಯಲ್ಲ. ಮಾನ ಮರ್ಯಾದೆ ಇದ್ದರೆ ನಾಳೆ ಸಂಜೆ ಒಳಗಡೆ ಕರೆಸಿ ಇದಕ್ಕೇನಾದ್ರು ಒಂದು ನಿರ್ಣಯ ಈ ಸರ್ಕಾರದವ್ರು ಮಾಡಬೇಕು.